ರವಿವಾರ ನಿಧನರಾದ ಜಾನಪದ ವಿದ್ವಾಂಸರು, ನಿವೃತ್ತ ಪ್ರಾಚಾರ್ಯರು, ಹಿರಿಯ ಸಾಹಿತಿ ಡಾಕ್ಟರ್ ಎನ್ ಆರ್ ನಾಯ್ಕ್ ಇವರ ಅಂತ್ಯಕ್ರಿಯೆ ಸಂಪ್ರದಾಯ ವಿಧಿ ವಿಧಾನದಂತೆ ಹೊನ್ನಾವರ ಪಟ್ಟಣದ ಬಂದರು ಪ್ರದೇಶದಲ್ಲಿರುವ ರುದ್ರಭೂಮಿಯಲ್ಲಿ ನೆರವೇರಿತು. ಪ್ರಭಾತನಗರದಲ್ಲಿ ಸೋಮವಾರ ಮುಂಜಾನೆ ಹತ್ತು ಗಂಟೆಯವರೆಗೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಜಿಲ್ಲೆ, ತಾಲೂಕಿನ ಅನೇಕ ಸಾಹಿತಿಗಳು, ವಿವಿಧ ವಿದ್ಯಾಸಂಸ್ಥೆಯ ಉಪನ್ಯಾಸಕರು, ರಾಜಕೀಯ ಮುಖಂಡರು, ಉದ್ಯಮಿಗಳು, ಅವರಿಂದ ಕಲಿತ ವಿದ್ಯಾರ್ಥಿಗಳು ಆಗಮಿಸಿ ಅವರ ಪಾರ್ಥಿವ ಶರೀರಕ್ಕೆ ಅಂತಿಮ ನಮನ ಸಲ್ಲಿಸಿದರು. ಧಾರವಾಡ ವಿಶ್ವವಿದ್ಯಾಲಯದ ಕುಲಸಚಿವರು, ಮೌಲ್ಯಮಾಪನ ವಿಭಾಗದ ನಿಜಲಿಂಗಪ್ಪ ಮಟ್ಟಿಹಾಳ, ಸಾಹಿತಿ ಕೃಷ್ಣನಾಯಕ್ ಹಿಚಕಡ, ವಿಶ್ರಾಂತ ಉಪನ್ಯಾಸಕರು, ಸಾಹಿತಿ ಡಾಕ್ಟರ್ ಶ್ರೀಪಾದ್ ಶೆಟ್ಟಿ, ಕಸಾಪ ಮಾಜಿ ಅಧ್ಯಕ್ಷ ಅರವಿಂದ್ ಕರ್ಕಿಕೋಡಿ, ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ, ಉದ್ಯಮಿ ಜಿಜಿ ಶಂಕರ್, ಮದನ್ ನಾಯ್ಕ್ ಕುಮಟಾ, ಸಾಹಿತಿ ಹೊನ್ನಪ್ಪ ಗುನುಗ, ಕಾಂಗ್ರೆಸ್ ಮುಖಂಡ ಜಗದೀಪ್ ತೆಂಗೇರಿ, ಕಸಾಪ ತಾಲೂಕು ಅಧ್ಯಕ್ಷ ಎಸ್ ಎಚ್ ಗೌಡ, ಹೊನ್ನಾವರ ಉಳಿಸಿ ಬೆಳೆಸಿ ಸಂಘಟನೆ ಅಧ್ಯಕ್ಷ ಜಿಎನ್ ಗೌಡ, ಜಿಎಸ್ಬಿ ಸಮಾಜದ ಉದ್ಯಮಿ ಚಂದನ್ ಪ್ರಭು, ರಘು ಪೈ, ಜಿಟಿ ಪೈ ಮುಂತಾದವರು ಮೃತರ ಅಂತಿಮ ದರ್ಶನ ಪಡೆದರು. ನಂತರ ಎಸ್ಡಿಎಂ ಕಾಲೇಜಿನ ಆಡಳಿತ ಮಂಡಳಿಯವರ ಮನವಿಯಂತೆ ಅವರು ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸಿರುವುದರಿಂದ ಸಂಸ್ಥೆಯ ಆವರಣಕ್ಕೆ ಪಾರ್ಥಿವ ಶರೀರ ತರಲಾಯಿತು. ಆಡಳಿತ ಮಂಡಳಿಯವರು, ಉಪನ್ಯಾಸಕರು ಅಂತಿಮ ನಮನ ಸಲ್ಲಿಸಿದರು. ನಂತರ ಪಟ್ಟಣದ ಬಂದರು ಪ್ರದೇಶದಲ್ಲಿರುವ ಮುಕ್ತಿಧಾಮದಲ್ಲಿ ಅಂತ್ಯಕ್ರಿಯೆ ನೆರವೇರಿತು.
ಡಾಕ್ಟರ್ ಎನ್ ಆರ್ ನಾಯಕ್ರವರು ನಮ್ಮ ಕಾಲೇಜಿನಲ್ಲಿ ಸುದೀರ್ಘ ಕಾಲ ಕನ್ನಡ ಉಪನ್ಯಾಸಕರಾಗಿ, ಪ್ರಾಧ್ಯಾಪಕರಾಗಿ, ಪ್ರಾಚಾರ್ಯರಾಗಿ ಕಾಲೇಜಿನ ಕಷ್ಟದ ಸಂದರ್ಭದಲ್ಲಿ ಕಾಲೇಜಿಗೆ ಒಂದು ಭದ್ರ ಬುನಾದಿಯನ್ನು ಹಾಕಿದರು. ಅವರು ಕಾಲೇಜಿನಿಂದ ನಿವೃತ್ತರಾಗಿ ಸುಮಾರು ಮೂವತ್ತು ವರ್ಷಗಳು ಗತಿಸಿದ್ವು. ಆದರೆ ಅವರು ಪ್ರತಿದಿನ ಕೂಡ ಕಾಲೇಜಿನ ಧ್ಯಾನದಲ್ಲಿಯೇ ಇರ್ತಾ ಇದ್ರು. ಕಾಲೇಜಿನ ಎಲ್ಲ ಆಗು ಹೋಗುಗಳನ್ನು ಅವರು ಮೇಲ್ವಿಚಾರಣೆ ಮಾಡ್ತಾ ಇದ್ರು ಮತ್ತು ಕಾಲ ಕಾಲಕ್ಕೆ ಮಾರ್ಗದರ್ಶನ ಮಾಡ್ತಾ ಇದ್ರು. ಆದರೆ ನಿನ್ನೆ ದಿನ ಅವರು ಭೌತಿಕವಾಗಿ ನಮ್ಮನ್ನೆಲ್ಲ ಅಗಲಿದ್ದಾರೆ. ನಾಡಿನ ಜಾನಪದ ಕಿರೀಟದ ಒಂದು ಅಮೂಲ್ಯವಾದ ಹರಳು ಕಳಚಿ ಬಿದ್ದಿದೆ. ನಮ್ಗೆಲ್ರಿಗೂ ತುಂಬಾ ಆಘಾತ ಆಗಿದೆ, ನೋವಾಗಿದೆ ಮತ್ತು ತುಂಬಾ ಮಾತಿನ ಸಮಯ ಅಲ್ಲ ಇದು, ಅದು ನಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಆದ್ರೆ ಅವರು ಬದುಕಿದಾಗ ಮತ್ತು ನಿವೃತ್ತಿಯ ನಂತರವೂ ಕೂಡ ಪ್ರತಿ ಗ್ಯಾದರಿಂಗಿಗೆ ಬಂದು ಕಾಲ ಕಾಲಕ್ಕೆ ಖಾಲಿ ದಿನಗಳಲ್ಲಿ ಕೂಡ ಬಂದು ಪ್ರಾಚಾರ್ಯರ ಕೊಠಡಿಯಲ್ಲಿ ಕೂತ್ಕೊಂಡು ಹೋಗ್ತಾ ಇದ್ರು. ಹಾಗಾಗಿ ಅವರು ನಡೆದಾಡಿದಂತಹ ಈ ಪವಿತ್ರ ಮಣ್ಣಿಗೆ ಅವರ ಪಾರ್ಥಿವ ಶರೀರವನ್ನು ತಂದು ಅಂತಿಮ ದರ್ಶನವನ್ನ ಏರ್ಪಾಟ್ ಮಾಡಿದ್ದೇವೆ. ನಮ್ಗೆಲ್ರಿಗೂ ಕೂಡ ತುಂಬಾ ನೋವಾಗಿದೆ. ಅವರ ಕುಟುಂಬಕ್ಕೆ ಈ ನೋವನ್ನ ಭರಿಸುವಂತ ಶಕ್ತಿಯನ್ನ ಭಗವಂತ ಕೊಡ್ಲಿ ಅಂತ ಹೇಳ್ತಾ, ನಮ್ಮ ಎಂ ಪಿ ಸಂಸ್ಥೆ ಅಧ್ಯಕ್ಷರಾದಂತಹ ಕೃಷ್ಣಮೂರ್ತಿ ಭಟ್ ಅವರು ಎನ್ ಆರ್ ನಾಯ್ಕರು ಬದುಕಿದ್ದಂತಹ ಕಾಲಕ್ಕೇನೆ ಡಾಕ್ಟರ್ ಎನ್ ಆರ್ ನಾಯ್ಕ್ ಬೈಲೂರು ರಂಗಮಂದಿರ ಅಂತ ನಾಮಕರಣ ಮಾಡುವುದರ ಮೂಲಕ ಅವರಿಗೆ ಏನು ಖುಷಿ ಆಗಿದೆಯಲ್ಲ, ಆ ಖುಷಿಯನ್ನ ನಾವು ಆಗ್ಲೇನೆ ಅನುಭವಿಸಿದ್ದೇವೆ.